ಆ ರಿಸರ್ವ್ ಪೊಲೀಸ್ ಫೋರ್ಸ್ ಅನ್ನು ನಾವು ಓವರ್ವೆಲ್ಮ್ ಮಾಡಿದ್ರೆ ಆವಾಗ ಕಿಡ್ನಿ ಫೇಲ್ ಆಗ್ಲಿಕ್ಕೆ ಸಾಧ್ಯ ಉಂಟು. ಕಿಡ್ನಿ ಒಂದು ವ್ಯಾಪಾರ ದೊಡ್ಡದು.
ಓಕೆ.
ಹಾಗಾಗಿ ಕಿಡ್ನಿ ಫೇಲಿಯರ್ ಒಂದು ದೊಡ್ಡ ಪ್ರಾಬ್ಲಮ್ ಅಲ್ಲ. ಕಿಡ್ನಿ ಫೇಲಿಯರ್ ನಾವು ಆದಷ್ಟು ಕಡಿಮೆ ಮಾಡಬಹುದು. ಇನ್ಫೆಕ್ಷನ್ ಬಂದ ಕೂಡಲೇ ಡಾಕ್ಟರ್ ಹತ್ರ ಹೋದ ಕೂಡಲೇ ಅವರೊಂದು ಆಂಟಿಬಯೋಟಿಕ್ ಕೊಡ್ತಾರೆ, ಅಲ್ಲಿ ಇನ್ಫೆಕ್ಷನ್ ಮುಗೀತು. ಮೂತ್ರ ಉರಿ ಉಂಟು ಸರ್, ಆಯ್ತು, ಅವರೊಂದು ಆಂಟಿಬಯೋಟಿಕ್ ಬರೆದು ಕೊಟ್ಟರು, ಮುಗೀತು. ಇನ್ನೊಂದ್ಸಲ ಹೋಯ್ತು, ಮೂತ್ರ ಉರಿ ಉಂಟು ಸರ್, ಬರೆದು ಕೊಡ್ತಾರೆ. ಹಾಗೆ ಮಾಡಬಾರ್ದು. ಹಾಗೆ ಮಾಡಿದ್ರೆ ಅದು ಗೊತ್ತಾಗುದಿಲ್ಲ ಅಲ್ವ, ಅದು ಕಿಡ್ನಿ ಹಾಳಾಗ್ತಾ ಹೋಗ್ತದೆ. ಮತ್ತೆ ಕಿಡ್ನಿ ಹಾಳಾದ ನಂತರ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು. ಇದೆಲ್ಲ ಒಂದು ಕಾಯಿಲೆ ಮಕ್ಕಳಿಗೆ ಶುರುವಾಗ್ತದೆ ಕೆಲವು ಸಲ. ಅದಕ್ಕೆ ಅದು ಆಂಟಿಬಾಡಿ ಡಿಸೀಸ್ ಅದ್ ಮೇಲೆ ಬರ್ತಾ ಇರ್ತದೆ. ಇದನ್ನೆಲ್ಲ ನಾವು ಸರಿಯಾಗಿ ನೋಡಿಕೊಂಡು, ಅದು ಸರಿಯಾಗಿ ನೋಡಿಕೊಂಡಿದ್ರೆ, ಅದಕ್ಕೆ ಬೇಕಾದ ಉಪಶಮನ ಮಾಡಿದ್ರೆ ಅದು ಮತ್ತೆ ರೀನಲ್ ಫೇಲಿಯರ್ಗೆ ಹೋಗುದಿಲ್ಲ. ಒಳ್ಳೆ ಆಯುರ್ವೇದ ಡಾಕ್ಟರ್ ಇದ್ದಾರೆ ಇದನ್ನು ಸರಿ ಮಾಡುವವರು. ತುಂಬಾ ಒಳ್ಳೆ. ಕ್ರಿಯಾಟಿನ್ ಸಾಧಾರಣ ಎಂಟು ಒಂಬತ್ತಿದ್ದವರಿಗೂ ನಾರ್ಮಲ್ ಮಾಡಿದವರನ್ನು ನಾನು ನೋಡಿದ್ದೇನೆ, ನನ್ನ ಅನುಭವದಲ್ಲಿದ್ದೆ.
ಓಕೆ.
ಹಾಗಾಗಿ ಅದಕ್ಕೊಂದು ಆಲ್ಟರ್ನೇಟಿವ್ ಆಪರ್ಚುನಿಟಿ ಕೊಡೋದು ಒಳ್ಳೇದು. ಮಾಂಸ ಇದನ್ನು ತಿನ್ನುವುದಕ್ಕೆ ಸ್ವಲ್ಪ ಮಿತ ಇಟ್ಕೊಳ್ಳಿ. ಯಾವಾಗಲಾದ್ರೂ ಒಂದು ವಾರಕ್ಕೊಂದ್ಸಲ ತಿಕ್ಕು, ಯಾವಾಗಲೂ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ತಿಂದ್ರೆ ಅದು ಡೋಸ್ ಓವರ್ಲೋಡ್ ಆಗ್ತದೆ. ಮತ್ತೆ ಅದು ಮಾತ್ರ ಅಲ್ಲ, ಸಾಧಾರಣ ನಾಲ್ಕು ಸಾವಿರ ರಿಸರ್ಚ್ ಪೇಪರ್ಸ್ ಇವೆ ಬೇಯಿಸಿದ ಮಾಂಸದಿಂದ ಕ್ಯಾನ್ಸರಿಗೆ ಒಂದು ಮುಖ್ಯ ಕಾರಣ ಅಂತ.